ಎಲ್ಲರಿಗೂ ನಮಸ್ಕಾರ. Appis Cookeryಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಅಪ್ಪೆ. ವೀಕ್ಷಕರೇ, ಮಳೆಗಾಲ ಬಂತು, ನಿಮ್ಮನೇಲಿ fridge ಬಳಸ್ತಾ ಇದ್ದೀರಾ ಅಂತ ಅಂದ್ರೆ ಎಚ್ಚರದಿಂದ ಇರಿ. ಫ್ರಿಡ್ಜ್ನ ವಿಚಾರವಾಗಿ ಮಳೆಗಾಲದಲ್ಲಿ ಸ್ವಲ್ಪ ಹುಷಾರಾಗಿರ್ಬೇಕು. ಕೆಲವೊಂದು ತಪ್ಪುಗಳನ್ನ ಮಾಡೋದಕ್ಕೆ ಹೋಗಬಾರ್ದು. ಮಾಡಿದ್ರೆ fridge ಸ್ಫೋಟಗೊಳ್ಳೋ ಸಾಧ್ಯತೆ ಇರುತ್ತಂತೆ. ಹಾಗಾದ್ರೆ fridge ವಿಚಾರವಾಗಿ ನಾವು ನೀವುಗಳು ಮಾಡ್ತಾ ಇರುವಂತಹ ಎಡವಟ್ಟುಗಳು ಯಾವುವು? ಮಳೆಗಾಲದಲ್ಲಿ ಯಾವ ತಪ್ಪುಗಳನ್ನ ಮಾಡಬಾರ್ದು, ಮಾಡಿದ್ರೆ ನಿಜಕ್ಕೂ fridge ಸ್ಫೋಟ ಆಗುತ್ತಾ, ಏನಿದು ಕತೆ? ಈ ಬಗ್ಗೆ ನಿಜಕ್ಕೂ ಎಕ್ಸ್ಪರ್ಟ್ಸ್ ಏನ್ ಹೇಳ್ತಾರೆ, ಬನ್ನಿ ನೋಡೋಣ. Fridge ಬಳಸುವಾಗ ಎಲ್ಲರೂ ಮಾಡುವಂತಹ ಮೊದಲನೇ ತಪ್ಪು ಕೂಲಿಂಗ್ ಸೆಟ್ ಮಾಡದೇ ಇರೋದು. ನಾವು ನೀವುಗಳು ಮಾಡ್ತಾ ಇರುವಂತಹ ದೊಡ್ಡ ತಪ್ಪು ಅಂತ ಅಂದ್ರೆ ಕೂಲಿಂಗ್ ಅನ್ನ ಚೇಂಜ್ ಮಾಡದೇ ಇರೋದು, ಅಂದ್ರೆ ಕೂಲಿಂಗ್ ಅನ್ನ ಸೆಟ್ ಮಾಡದೇ ಇರೋದು. ಅದು ಯಾವುದೇ ಕಾಲ ಇರಲಿ, ಒಂದೇ ಕೂಲಿಂಗ್ ನಲ್ಲಿ fridge ಓಡ್ತಾ ಇರುತ್ತೆ. ಈ ತಪ್ಪನ್ನ ಯಾವುದೇ ಕಾರಣಕ್ಕೂ ಮಾಡೋದಕ್ಕೆ ಹೋಗ್ಬಿಡಿ. ಫ್ರಿಡ್ಜ್ನಲ್ಲಿರುವ ಕೂಲಿಂಗ್ ಆಯ್ಕೆಯನ್ನ ಬಳಸಿ ಋತುಮಾನಕ್ಕೆ ಸರಿಯಾಗಿ ಹೊಂದಿಸಿ ಇಡಬೇಕಾಗತ್ತೆ, ಇದು ನೆನಪಲ್ಲಿರ್ಲಿ. ಅದರಲ್ಲೂ ಮಳೆಗಾಲದಲ್ಲಿ ಫ್ರಿಡ್ಜ್ನ ತಾಪಮಾನ 4 ಡಿಗ್ರಿ ಸೆಲ್ಸಿಯಸ್ಗಿಂತ ಕಡಿಮೆ ಇರಬೇಕು ಅಂತ ಹೇಳಿ ಎಕ್ಸ್ಪರ್ಟ್ಸ್ ಹೇಳ್ತಾರೆ. ಯಾಕೆ ಅಂದ್ರೆ ಬ್ಯಾಕ್ಟೀರಿಯಾದ ಬೆಳವಣಿಗೆಯನ್ನ ಇದು ತಡೆಯಬೇಕಾಗತ್ತೆ, ಇದು ತಡೆಯುತ್ತೆ. ಎಕ್ಸ್ಪರ್ಟ್ಸ್ ಪ್ರಕಾರ ಯಾವುದೇ ಋತುವಾಗಿರ್ಲಿ fridge ತಾಪಮಾನ 1.7 ಡಿಗ್ರಿಯಿಂದ 3.3 ಡಿಗ್ರಿಗಳ ನಡುವೆ ಇದ್ರೆ the best. ಎರಡನೇದು, ಮಳೆಗಾಲದಲ್ಲಿ ಸಿಕ್ಕಾಪಟ್ಟೆ ಹುಷಾರು. ವೀಕ್ಷಕರೇ, ಅಂದಹಾಗೆ ಮಳೆಗಾಲದಲ್ಲಿ ಈ ಗುಡುಗು ಸಿಡಿಲು ಮಿಂಚು ಬರ್ತಾನೆ ಇರತ್ತೆ. ಇದು ತುಂಬಾನೇ ಡೇಂಜರು, ತುಂಬಾನೇ ಅಪಾಯ. ಗುಡುಗು ಸಿಡಿಲು ಬರ್ತಾ ಇದೆ ಅಂತ ಅಂದ್ರೆ ನೀವು ಮಾಡಬೇಕಾದ ಮೊದಲ ಕೆಲಸ ಫ್ರಿಡ್ಜ್ನ ಸ್ವಿಚ್ ಅನ್ನ ಆಫ್ ಮಾಡೋದು. ಯಾಕೆ ಅಂದ್ರೆ ಗುಡುಗು ಸಿಡ್ಲು ಬರುವಾಗ ಯಾವುದೇ ಎಲೆಕ್ಟ್ರಾನಿಕ್ ವಸ್ತುಗಳನ್ನ ಆನ್ನಲ್ಲಿ ಇಡಬಾರ್ದು, ಸ್ಫೋಟಗೊಳ್ಳೋ ಅಪಾಯ ಹೆಚ್ಚಾಗಿರುತ್ತೆ. ಮೂರನೇದು, ಮಳೆಗಾಲದಲ್ಲಿ ಫ್ರಿಡ್ಜ್ನ ದೊಡ್ಡ ಶತ್ರು ಅಂತ ಅಂದ್ರೆ ಅದು ತೇವಾಂಶ ಮತ್ತು ಬ್ಯಾಕ್ಟೀರಿಯಾ. ನೀವು ಒಂದ್ ವೇಳೆ ಕೂಲಿಂಗ್ ಜಾಸ್ತಿ ಇಟ್ರೆ ತೇವಾಂಶ ಹೆಚ್ಚಾಗಿ fridge ಗಬ್ಬು ನಾತ ಬರೋದಕ್ಕೆ ಶುರುವಾಗುತ್ತೆ, ವಾಸನೆ ವಾಸನೆ ವಾಸನೆ. ಹೀಗಾಗಿ ಮಳೆಗಾಲದಲ್ಲಿ ಈ ಕಡೆ ಹೆಚ್ಚು ಗಮನ ಇರಲಿ. ಗಮನ ಇಲ್ಲ ಅಂದ್ರೆ ಆಹಾರದಲ್ಲಿ ಶಿಲೀಂಧ್ರಗಳು ಬೆಳೆಯುವಂತಹ ಸಾಧ್ಯತೆ ಇರುತ್ತೆ. ನಾಲ್ಕನೇದು, ಕ್ಲೀನಿಂಗ್ ಕಡೆ ತುಂಬಾನೇ ಗಮನ ಇರಲಿ. ಕೆಲವ್ರು ಏನ್ ಮಾಡ್ತಾರೆ, fridge ಒಳಗೆ ಸಿಕ್ಕಿದ್ದನ್ನೆಲ್ಲ ತುಂಬಿಡ್ತಾರೆ, ಕಸದ ಡಬ್ಬಿ ಹಾಗೆ ಮಾಡಿರ್ತಾರೆ. ಯಾವುದೇ ಕಾರಣಕ್ಕೂ ಈ ತಪ್ಪನ್ನ ಮಾಡೋದಕ್ಕೆ ಹೋಗ್ಬಿಡಿ. ಈ ರೀತಿ ಮಾಡೋದ್ರಿಂದ ಬ್ಯಾಕ್ಟೀರಿಯಾಗಳು ಬೆಳೆಯೋ ಅಪಾಯ ಜಾಸ್ತಿ ಆಗಿರುತ್ತೆ, ಇದು ಆರೋಗ್ಯವನ್ನ ಹಾಳು ಮಾಡುತ್ತೆ. ಹೀಗಾಗಿ ನಿಮ್ಮ ಅಗತ್ಯಕ್ಕೆ ಎಷ್ಟು ಬೇಕೋ ಅಷ್ಟೇ ಫ್ರಿಡ್ಜನ್ನ ಬಳಸಿ, ಜೊತೆಗೆ ಫ್ರಿಡ್ಜನ್ನ ಆಗಾಗ ಕ್ಲೀನ್ ಮಾಡ್ತೀರಿ. ಸಾಮಾನ್ಯವಾಗಿ ಎಲ್ಲರೂ ಕೂಡ ವಾರಕ್ಕೊಂದ್ಸರಿನಾದ್ರೂ ಫ್ರಿಡ್ಜನ್ನ ಕ್ಲೀನ್ ಮಾಡೇ ಮಾಡ್ತಾರೆ. fridge ಒಳಗಡೆ ಒರೆಸಿ ಪದಾರ್ಥಗಳನ್ನ ಇಡ್ತಾರೆ. ಆದ್ರೆ ನೆನ್ಪಿರ್ಲಿ, ಡೀಪ್ ಆಗಿ ಕ್ಲೀನ್ ಮಾಡೋದಿಲ್ಲ. ನೀವು ವಾರಕ್ಕೊಂದ್ಸಾರಿ ಕ್ಲೀನ್ ಮಾಡೋದಿದ್ದಿದ್ದೆ, ಆದ್ರೆ 15 ದಿನಕ್ಕೊಂದ್ಸಾರಿ ಫ್ರಿಡ್ಜ್ ಅನ್ನ ಡೀಪ್ ಕ್ಲೀನ್ ಮಾಡಲೇಬೇಕು. ಆಗ ಹೆಚ್ಚು ಕೊಳಕಾಗೋದಿಲ್ಲ, ನಿಮ್ಮನೆಯ fridge ಸೇಫ್ ಆಗಿರುತ್ತೆ, ಅದರೊಳಗಿಟ್ಟಿರುವಂತಹ ಆಹಾರ ಕೂಡ ಸೇಫ್ ಆಗಿರುತ್ತೆ. ಹಾಳಾದ ಪದಾರ್ಥಗಳನ್ನ, ಆಹಾರ ಪದಾರ್ಥಗಳನ್ನ ಯಾವುದೇ ಕಾರಣಕ್ಕೂ fridge ಒಳಗೆ ಇಡೋದಕ್ಕೆ ಹೋಗ್ಬೇಡಿ. ಮಳೆಗಾಲದಲ್ಲಿ ಕ್ಲೀನಿಂಗ್ ಕಡೆ ಹೆಚ್ಚು ಗಮನ ಕೊಡಿ. ಗಮನ ಇಲ್ಲ ಅಂದ್ರೆ ಅಪಾಯ ಗ್ಯಾರಂಟಿ. ಇನ್ನು fridge ನ ಗ್ಯಾಸ್ಕೆಟ್ ಅಂದ್ರೆ fridge ನ ಬಾಗಿಲಿನ ರಬ್ಬರ್ ಕೂಡ ಮಳೆಗಾಲದಲ್ಲಿ ಜಿಡ್ಡಾಗತ್ತೆ. ಹೀಗಾಗಿದ್ರ ಕ್ಲೀನಿಂಗ್ ಕಡೆಗೂ ಕೂಡ ನಿಮ್ಮ ಗಮನ ಇರಲಿ. ಐದನೇದು ವೀಕ್ಷಕರೇ, ಕೆಲವರು ಏನ್ ಮಾಡ್ತಾರೆ, fridge ನ ಬಾಗಿಲನ್ನ ಸರಿಯಾಗಿ ಕ್ಲೋಸ್ ಮಾಡೋದಿಲ್ಲ. ಇದು ನೀವು ಮಾಡ್ತಾ ಇರುವಂತಹ ತಪ್ಪು. ಈ ಕಡೆ ದಯವಿಟ್ಟು ಗಮನ ಕೊಡಿ. ದೀರ್ಘಕಾಲದವರೆಗೆ fridge ನ ಬಾಗಿಲನ್ನ ಓಪನ್ ಮಾಡಿರೋದು ಒಳ್ಳೇದಲ್ಲ. fridge ನ ಬಾಗಿಲು ಸರಿಯಾಗಿ ಮುಚ್ಚಿದೀರಾ ಇಲ್ಲ ಅಂತ ಹೇಳಿ ಚೆಕ್ ಮಾಡ್ತಾ ಇರಿ. ಯಾವುದೇ ಕಾರಣಕ್ಕೂ ನೆಗ್ಲಿಜೆನ್ಸಿ ಬೇಡ. ವೀಕ್ಷಕರೇ, fridge ಬಳಸುವಾಗ ಹುಷಾರಾಗಿರಿ. ಅದರಲ್ಲೂ ಸಮ್ಮರ್ನಲ್ಲಿ ಎಚ್ಚರದಿಂದ ಇರಿ. ಅಯ್ಯೋ, ನಾನು ಎಷ್ಟು ವರ್ಷಗಳಿಂದ ಇವನ್ನೆಲ್ಲ ಬಳಸ್ತಾ ಇದ್ದೀನಿ, ಏನೂ ಆಗಿಲ್ಲ ಅಂತ ಹೇಳಿ ನೆಗ್ಲಿಜೆನ್ಸಿ ಬೇಡ. ಅದರಲ್ಲೂ ನೀವು ಈ ಎಲೆಕ್ಟ್ರಾನಿಕ್ ವಸ್ತುಗಳ ವಿಚಾರದಲ್ಲಿ ಆದಷ್ಟು ಎಚ್ಚರದಿಂದ ಇರಬೇಕಾಗತ್ತೆ. ವೀಕ್ಷಕರೇ, ಇದು ಜನರಲ್ಲಿ ಅವೇರ್ನೆಸ್ ಮೂಡಿಸೋದಕ್ಕಾಗಿ ಮಾಡಿದಂತಹ ವಿಡಿಯೋ. ಈ ವಿಡಿಯೋದಿಂದ ನಿಜಕ್ಕೂ ಹೆಲ್ಪ್ ಆಗುತ್ತೆ ಅಂತ ನಿಮ್ಗನ್ಸಿದ್ರೆ ಇದನ್ನ ಆದಷ್ಟು ಶೇರ್ ಮಾಡಿ, ಇಷ್ಟ ಆದ್ರೆ ಲೈಕ್ ಮಾಡಿ, ಎಲ್ಲರಿಗೂ ಕೂಡ ಈ ವಿಡಿಯೋ ರೀಚ್ ಆಗಲಿ. ಇನ್ನೂ ಕೂಡ ನೀವು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಬೆಲ್ ಐಕಾನ್ ಇರುತ್ತೆ, ಅದನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಮತ್ತೊಂದು ಹೊಸ ಇಂಟ್ರೆಸ್ಟಿಂಗ್ ಯೂಸ್ಫುಲ್ ವಿಡಿಯೋ ಜೊತೆಗೆ ಆದಷ್ಟು ಬೇಗ ನಿಮ್ಮ ಮುಂದೆ ಮತ್ತೆ ಹಾಜರಾಗ್ತೀನಿ. ನಿಮ್ಮ ಸಪೋರ್ಟ್ ಇದೇ ರೀತಿಯಾಗಿರ್ಲಿ. ನಮಸ್ಕಾರ.